ಮುಖ್ಯಮಂತ್ರಿಗಳಿಂದ ಎಎಸ್ಪಿ ಭರಮನಿಯವರಿಗೆ ಅವಮಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಎಎಸ್ಪಿ ಭರಮನಿ ಮಾತನಾಡಿದ್ದಾರೆ. ಹೌದು, ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆಯ ಅಂಗೀಕಾರವನ್ನ ಸರ್ಕಾರ ನಿರ್ಧರಿಸುತ್ತೆ ಅಂತ ಹೇಳಿದ್ದಾರೆ. ಶಿಸ್ತಿನ ಇಲಾಖೆಯಲ್ಲಿದ್ದೇನೆ, ಕೆಲಸಕ್ಕೆ ಹಾಜರಾಗ್ತೀನಿ, ನನ್ನ ರಾಜೀನಾಮೆ ಅಂಗೀಕಾರ ಸರ್ಕಾರ ನಿರ್ಧರಿಸುತ್ತೆ. ಧಾರವಾಡದಲ್ಲಿ ಪೊಲೀಸ್ ಅಧಿಕಾರಿ ಭರಮನಿ ಮಾತಾಡಿದ್ದಾರೆ. ಸ್ವಯಂ ಸೇವಾ ನಿವೃತ್ತಿಗೆ ಮುಂದಾಗಿದ್ದಾರೆ ಎಎಸ್ಪಿ ಭರಮನಿ. ನನ್ನ ಭಾವನೆಗಳನ್ನ ಮೇಲಧಿಕಾರಿಗಳಿಗೆ ತಿಳಿಸಿದ್ದೇನೆ. ರಾಜೀನಾಮೆ ಅಂಗೀಕಾರ ಅದನ್ನ ಸರ್ಕಾರ ನಿರ್ಧರಿಸುತ್ತೆ. ಮೇಲಧಿಕಾರಿಗಳು, ಸಿಎಂ, ಗೃಹ ಸಚಿವರು ಮಾತಾಡಿದ್ದಾರೆ. ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೇನೆ.
ಇಲಾಖೆಯಲ್ಲಿ
ಲೆಟರ್ ಬರೆದ್ರಿ.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಸರ್, ಏನಾದ್ರು ಲೆಟರ್ ಬರೆದ್ರಿ.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.
ಸರ್, ಏನಾದ್ರು ಲೆಟರ್ ಬರೆದ್ರಿ.
ನಾನು ಶಿಸ್ತಿನ ಇಲಾಖೆ ಸಾಹೇಬರು ಮಾತಾಡಿದರು, ನಾನು ಹಿರಿಯ ಅಧಿಕಾರಿಗಳು ಮಾತಾಡಿದರು. ನನಗೆ ನಾನು ಕೆಲಸ ಮಾಡ್ತೇನೆ, ಕೆಲಸ
ಸರ್, ರಾಜೀನಾಮೆ ವಾಪಸ್ ತಗೊಳ್ಳೋ ಬಗ್ಗೆ
ಬಿಡ್ರಲ್ಲ, ಕ್ಯಾಮ್ರಾ ಬಂದ್ ಮಾಡಿಬಿಟ್ಟು
ಸರ್, ಈಗ
ಇಲ್ಲ, ನನ್ನ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿದರು. ಮೊನ್ನೆ ಸಿ ಎಂ ಸಾಹೇಬರು, ಹೋಮ್ ಮಿನಿಸ್ಟರ್ ಸಾಹೇಬರು ಮಾತಾಡಿದರು. ಆಫೀಸ್ ಬಿಟ್ಟು ಸಾಹೇಬರು ಮಾತಾಡಿದರು, ನಾನು ಹಿರಿಯ ಅಧಿಕಾರಿಗಳು ಮಾತಾಡಿದರು. ನನಗೆ ನಾನು ಕೆಲಸ ಮಾಡ್ತೇನೆ, ಕೆಲಸ
ಸರ್.